ಇಷ್ಟೇ ಹೇಳಕ್ಕೆ ನಾನು ಬಯಸ್ತೇನೆ ಇದು ಬಿ ಜೆ ಪಿ ಸರ್ಕಾರ ಅಲ್ಲ ಪತನವಾಗಕ್ಕೆ ಆಂತರಿಕ ಒಳ ಜಗಳದಲ್ಲಿ ಬೀದಿಗೆ ಬಂದು ಜಗಳ ಮಾಡ್ಕೊಳ್ಳೋದಕ್ಕೆ ಇದು ಬಿ ಜೆ ಪಿಯ ಸರ್ಕಾರ ಅಲ್ಲ ಇದು ಕಾಂಗ್ರೆಸ್ ಸರ್ಕಾರ ಇದು ಸ್ಥಿರವಾದಂಥ ಒಂದು ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯರ ನೇತೃತ್ವದಲ್ಲಿ ಡಿ ಕೆ ಶಿವಕುಮಾರ್ ಅವರ ನಾಯಕತ್ವದಲ್ಲಿ ನಡೀತಾ ಇರತಕ್ಕಂಥ ಸರ್ಕಾರ ಅದಕ್ಕೆ ನೀವು ಹಗಲು ಕನ್ಸು ಕಾಣಬಾರ್ದು ಅಂತ ನಾನು ವಿಜಯ ವಿಜೇಂದ್ರ ಅವ್ರಿಗೆ ಹೇಳ್ತೇನೆ ಇನ್ನೂ ನಾಲ್ಕು ವರ್ಷ ಇದೆ ನೀವು ವಿರೋಧ ಪಕ್ಷದಲ್ಲಿ ಇದ್ದೀರಿ ಇನ್ನು ಮುಂದೆನೂ ಐದು ವರ್ಷ ನಾವೇ ಬರ್ತೀವಿ ನೀವು ಏನು ಮಾಡಿದಿರಿ ಅದು ಜನ ಮರೆಯಲ್ಲ ಮರೆಯಕ್ಕೆ ಸಾಧ್ಯ ಇಲ್ಲ ಮುಂದೆನೂ ಕೂಡ ನಿಮಗೆ ಅವಕಾಶಗಳು ಕಡಿಮೆ ಆಗುತ್ತೆ ಸಕಾರಾತ್ಮಕ ರೀತಿಯಲ್ಲಿ ಅಪೋಸಿಷನ್ ಪಾರ್ಟೀಸು ವಿರೋಧ ಪಕ್ಷದವರು ನೀವು ತಮ್ಮ ವರ್ತನೆಗಳು ನಡೆಸಬೇಕು ಒಂದು ಫುಲ್ ವಾರ ನೀವು ಮಾತನಾಡಿದ್ದೀರಿ ಅಸೆಂಬ್ಲಿಯಲ್ಲಿ ನಿಮ್ಮ ಹತ್ರ ಏನೇನು ಇನ್ಫಾರ್ಮೇಶನ್ ಇತ್ತು ಮಾಹಿತಿ ಇತ್ತು ಇದೆಲ್ಲ ನೀವು ಇಟ್ಟಿದ್ರಿ ಈಗ ಮುಖ್ಯಮಂತ್ರಿಗಳಿಗೆ ನಾಲ್ಕು ದಿವಸ ನೀವು ಮಾತನಾಡಿದ ಮೇಲೆ ನಲ್ವತ್ತು ನಿಮಿಷನೂ ಕೂಡ ಮುಖ್ಯಮಂತ್ರಿಗಳು ಅದಕ್ಕೆ ಉತ್ತರ ಕೊಡಬಾರ್ದು ಅದಕ್ಕೂ ಕೂಡ ನಾವು ಸಹಿಸ ಸಹಿಸುವುದಿಲ್ಲ ಗಲಾಟೆ ಮಾಡ್ತೀವಿ ಅಸೆಂಬ್ಲಿಯಲ್ಲಿ ಅಂದರೆ ಇದು ಪ್ರಜಾಪ್ರಭುತ್ವ ಅಲ್ಲ ಫಸ್ಟ್ ಬಿಜೆಪಿಯವರು ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಟ್ಕೊಂಡು ಆಮೇಲೆ ಬೇರೆದು ಮಾತಾಡಿ ಅಂತ